ಚಿತ್ರ ಲೂಸಿಯ ಹಾಡು ಯಾಕೆ ಬರಲಿಲ್ಲ. ಬಾನಲಿತ್ತು ಮುರಿದೋದ ಚಂದ್ರ, ಕೈಯಲ್ಲಿತ್ತು ಅರ್ಧದ ರೊಟ್ಟಿ. ಬಾನಲಿತ್ತು ಮುರಿದೋದ ಚಂದ್ರ, ಕೈಯಲ್ಲಿತ್ತು ಅರ್ಧದ ರೊಟ್ಟಿ. ಯಾರು ಕೂಡಿಸಿ ಆಡು ಆಟಕ್ಕೆ ಯಾಕೆ ಬರಲಿಲ್ಲ, ಇವಳು ಯಾಕೆ ಬರಲಿಲ್ಲ, ಅಯ್ಯೋ ಯಾಕೆ ಬರಲಿಲ್ಲ, ಇನ್ನೂ ಯಾಕೆ ಬರಲಿಲ್ಲ. ನೆಕ್ಸ್ಟ್ ನಿನ್ನ ತೋರಿದ ಇದೇ ಚಿತ್ರದ್ದು. ನೀ ತೋರಿದ ಗಳಿಗೆಯಲ್ಲಿ ನನ್ನೆದೆಯ ತುಂಬ ನಿನ್ನ ಗುರುತು, ನೆನಪುಗಳೇ ಮಾಳಿಗೆಯಲ್ಲಿ ಇನ್ಯಾರೂ ಇಲ್ಲ ನಿನ್ನ ಹೊರತು. ಒಂಟಿ ಮೋಡದ ಕಣ್ಣು ಅನಿಯ, ದೂರದಿಂದಲೇ ನೋಡು ಇನಿಯ. ನಿನ್ನ ಮರ್ಯಾದೆ ಮರುಗಳಿಗೆ ಮನಸ್ಸು ಬಯಸಿದೆ ಸಾನ್ನಿಧ್ಯ, ಮತ್ತೆ ಸೇರಲು ನಿನ್ನೊಳಗೆ ರಾಜಿಯಾಗ್ತದೆ ಅಂತರ್ಯ. Thank you. Chitra cool ಹಾಡು ಚಂದ್ರನ. ಸರಿ ಗ ಮ ಪ ದ ನಿ ಸ ತಿದ್ದು ಬರೋ ನಾನು ಈಗ, ನನ್ನ ಹಾಡು ನಂದೇ ರಾಗ. ಐಕಾನ್ ರೈಮಾನ್ ಯಾನು ಸಕೀರ ಸಾಲಿ ನನ್ನ ಹೆಸರು, ಕೂಗಬೇಕು ಮುಂದೆ ಎಲ್ಲರೂ. ಎಸೆದರೆ ಸ್ಮೈಲನ್ನು ಸೆಳೆಯುವೆ, ಎಲ್ಲ ಜನ್ಮ ಇಲ್ಲಿ ಹುಟ್ಟಿವೆ. ನನ್ನ ರಾಗ ಕೇಳಿ ಸೂರ್ಯ ಮುಂಜಾನೆ ನಮ್ಮೊಳಗೆ ಬರ್ತಾನೆ, ಬೈಟು ಕಾಫಿ ಕುಡಿದು ಹೋಗ್ತಾನೆ. ಸುಮ್ಮನೆ ಅಲ್ಲ ಮೊನ್ನೆ ಮೊನ್ನೆ ಒಬಾಮ ಇಂಡಿಯಾಗೆ ಬಂದಿದ್ದು ನನ್ನ ಹಾಡು ಕೇಳೋಕೆ ಎಂದು. ತಕ್ಕದಮಿ ತಾಳಕ್ಕೆ ಜಗ್ಗುವೆ ಕುಣಿಸುವೆ, ಹಾಡು ಹಾಡುತ್ತಾ ಮೋಡಿ ಮಾಡುತ್ತಾ ಮುಗುಳನ್ನು ಕರಗಿನ ಸುಳಿ ಮಳೆಯನ್ನು. This is my world, I am M J, music in my life, I am M J. Next Inky Pinky. ಒಂದೇ ಹುಡುಗಿ ಒಂದೇ ಲವ್ ಅನ್ನೋದೆಲ್ಲ ತುಂಬ ಡವ್, ಪ್ರೀತಿಗಾಗಿ ಪ್ರಾಣ ನೀಡು ಪಾರ್ಟಿ ನಾನಲ್ಲ. I am cool cool cool. ಹುಡುಗಿರು ಬಿದ್ದರೆ ನಮಗೆ ಟ್ಯಾಕ್ಸು, ಬೆಸ್ಟು ನಮ್ಮ ಅಪ್ಪನ ಕಾಸು. ಲೈನ್ ಕೊಟ್ಟರೆ ಫೈರ್ ಫೈನು, ಇಲ್ಲಾಂದರೆ ಓಕೆ ಮ್ಯಾನ್. ಕತ್ತೆ ಬಾಲು ಕುದುರೆ ಜುಟ್ಟು ಕೇರೆ ಮಾಡಲ್ಲ. I am cool cool cool, I am cool cool. Next ನೀನು ನಿಂತರೆ. ನಿನ್ನ ಬಾನಲ್ಲಿ ನಾನು ಬರೆಯಲೇ ಒಂದು ಅನಿಗಮನ, ಸರಿ ನಿನ್ನ ಕಂಗಳು ಕನ್ನಡಿ ಹಿಡಿದು ಅದೇನ ಓಡುವ ಇತ್ತ ಇಂಥ ಅನಾಹುತ ಸಲ್ಲಾಪಕ್ಕೆ ಸುಸ್ವಾಗತ. ಭರವಸೆಗಳ ಯಾಕೆ ನೂರು ಎದುಗುರುಕು ಚೂರು ಚೂರು ಸತಾಯಿಸು ಸತಾಯಿಸು ವಿನಾಕಾರಣ. ನೀನು ನಿಂತರೆ ಹತ್ತಿರ ಪರಿಸರ ಸುಂದರ, ಬಹಳ ದಿನಗಳ ನಂತರ ಸಡಗರ ಈ ಥರ. ನನ್ನ ಕೈಂಗಳ ಅಷ್ಟು ಗರಿಗಳು ಮೇಲಿನ ಹೆಸರು ಈ ನನ್ನ ಪರಿಚಯ ಆದ ಮರುಕ್ಷಣ.
ನನ್ನ ಬದುಕು ಸೂರು ಇದ್ದನಿಂದ ಹೊಸ ಕತೆ ಆದ ನಿಜ. ನನಗೂ ಮತ್ತೆ ಏನು ನಗು ನಗುತ್ತಲೇ ನನಗೆ ನೀನು ಜ್ವರ ಭರಿಸುವೆ ಹೇಗೇನು, ಇದೊಂಥರ ನಿರಂತರ ಸಿಹಿ ಸಂಕಟ ನಿನ್ನಂತಾರೆ, ಹತ್ತಿರ ಪರಿಸರ ಸುಂದರ, ಬಾಳ ದಿನಗಳ ನಂತರ ಸಡಗರ ಈ ಥರ. Thank you. Next ಕಾಫಿಗೆ ಹೋಗೋಣ. ಇದೇ ಚಿತ್ರದ್ದು. ಒಂದೆರಡು ಮೂರು ನಾಲ್ಕು ಎಣಿಸಿಕೊಳ್ತೀಯ, ಮ್ಯಾಥ್ಸಲ್ಲಿ ನಾನು ವೀಕು, ಸಿಕ್ಸ್ ಪ್ಯಾಕ್ ಹುಡುಗಿ ನಾನು ಹತ್ತಿರ ಬರ್ತೀಯ, ಆಗಲ್ಲ ನಾನು ಲಾಕು, ಮನಸ್ಸಲ್ಲಿರೋದು ನಿನಗೆ ಹೇಳ್ಬಿಟ್ಟು ನಾನು ಆಲದೆ ಹೃದಯ ಬಿಟ್ಟು ಹೊಡಿತಾಳೆ ಕೆಟ್ಟು, ಏನು ಮಾಡೋಣ ಕಾಫಿಗೆ ಹೋಗೋಣ. ಉಪ್ಪು ಖಾರ ತಿನ್ನೋ ವಯಸ್ಸು ತುಂಬ ನೈಸ್, ಇದು ಒಂದು ಉಲ್ಟಾ ಕೇಸು. ಆ ಅಪ್ಪ ಅಮ್ಮ ಬಿಟ್ಟು ಬರ್ತೀನಿ ನಿನ್ನ ಬಾಸು, ಕಾಂಪ್ಲೇಟ್ ಮೂರೇ ಲಾಸು, ಹುಡುಗಿ ಲವ್ವಿಂಗು ಹುಡುಗ ಕ್ರೈಯಿಂಗು, ಲೈಫೇ ಡ್ಯಾನ್ಸಿಂಗು ಕಾಡೆ ಲಾಫಿಂಗು, ಏನೋ ಡಾರ್ಲಿಂಗು. ಚಿತ್ರ ಯಾರಿನ ಮಮ್ಮಿ ಡ್ಯಾಡಿ. ಇದು ಬೇಡ ಐಸನ್ನ ಒಡಬೇಡ ಮಸ್ಕನ್ನ, ನಾನು ಬೀಳಲ್ಲ, ನಾನಿನ್ನ ಮನೆ ಮುಂದೆ ಉಪವಾಸ ಕೂಡ್ತೀನಿ, ನೀ ನನ್ನ ಒಪ್ಪಿಕೋ ತನಕ ಸ್ಟ್ರೈಕು ಮಾಡ್ತೀನಿ, ಬೆನ್ನಿಂದ ಬೀಳ್ತೀನಿ ಕನಸಲ್ಲೇ ಬರ್ತೀನಿ, ಓ ಏಳೇಳು ಜನ್ಮದಲ್ಲಿ ಪ್ರೀತಿಸುವಂಥ ಕಾಟ ಕೊಡ್ತೀನಿ, ಸ್ಟೇಟಸ್ಸು ನಿನ್ಗಂತ ಕೊಡು ನಿನ್ನ ಬೈಡಾಟ, ಸಾಕು ಹುಡುಕಾಟ. ನಮ್ಮೂರು ಬೆಂಗಳೂರು ಕ್ಯಾರೆಟ್ ಸೂಪರ್, ನಮ್ಮಪ್ಪನ ಆಸ್ತಿಗೆ ನಾನೇ ಓನರು, ಯಾರಿಲ್ಲ ನನ್ನಂತ ಇಪ್ಪತ್ನಾಲ್ಕು ಕ್ಯಾರೆಂಟು, ಹೂವು ಅಂದ್ರೆ ನನ್ನ ನಿನ್ನ ಮದುವೆಯಲ್ಲಿ ಮುಹೂರ್ತ ಇಡ್ತೀನಿ, ಯಾರು ನಿನ್ನ ಮಮ್ಮಿ ಡ್ಯಾಡಿ ಕೊಡ್ತೀಯ. Thank you. ಚಿತ್ರ ಅನ್ ಏನೋ ಒಂಥರ ಚಿತ್ ಹಾಡು ಅಂತರ. ಹರಿತರು ಹರಿದಂತೆ ಅಭಿನಯ ಬಯಲಾಯಿತು ನಿಲ್ಲಸೆಯ, ಮನಸ್ಸಿಗೆ ಸಾಕು ಈ ಮೋಸ, ಎದೆಯಲ್ಲಿ ಸಿಕ್ಕರದಂತೆ ಒಲವಿದೆ ಹುಡುಗಿಸು ಬರುವುದು ನಿಲ್ಲಸು ಸಾಕು ಈ ವೇಷ, ಮಂಜೂರ ಪ್ರೀತಿಗೆ ಬೇಕು ಪಂಜರ, ಮುಖಕ್ಕೆ ಇಂಚರ, ಏನೆಂತು ಬಾ ನೂರು ಸಿಕ್ಕಲ, ಗೆಳೆಯನೇ ತೆರಳು ತೋಳು ಕರೆದರೆ ಬರುವೆ ಹುಡುಕ್ಷಣದಲ್ಲಿ, ಒಂಥರ ಹೀಗೇಕೆ ಏನು ಒಂಥರ, ಪ್ರಶ್ನೆ ಎಲ್ಲೋ ಉತ್ತರ. Thank you.
ನೆಕ್ಸ್ಟು ಕೋಟಿಗೊಬ್ಬ ಟು ಪ್ರಪಂಚ ಹಾಡು. ಕಷ್ಟ ನನ್ನೋದನೆ ಮಣ್ಣಾಗಲಿ, ಜಗದ ಸುಖ ನಿನ್ನ ಕೈ ಸೇರಲಿ, ನಿನ್ನ ಕಣ್ಣಲ್ಲಿ ಕಣ್ಣೇ ನೀರು ಬರದಂತೆ ಕಾಯುವೆನು. ಪ್ರಪಂಚ ನೀನೇ, ನನ್ನ ಪ್ರಪಂಚ ನೀನೇ, ನನ್ನ ಪ್ರಪಂಚ ನೀನೇ, ಬೇರೇನೂ ಏನಿಲ್ಲ, ಪ್ರಪಂಚ ನೀನೇ, ನನ್ನ ಪ್ರಪಂಚ ನೀನೇ. ನಿನಗಾಗಿ ಮಾಡಿದ ಸುಳ್ಳಾದ ಜಗವನ್ನು ನಾನು ನಿನ್ನಷ್ಟೇ ನಿಜವಾದೆನು, ಇಡುವೆ ಅನುಬಂಧವು ಸಾಕ್ಷಿಯೇ. ಪ್ರಪಂಚ ನೀನೇ, ನನ್ನ ಪ್ರಪಂಚ ನೀನೇ. Thank you. Chitra James ಹಾಡು ಸೋಲ್ಜರ್ ಸೋಲ್ಜರ್ಸ್. ಆ ಸಿಡಿಲು ಮಳೆಯ ಬಂದರು, ಸಾಗರ ಉಕ್ಕಿ ಹರಿದರು, ಎದುರಾಳಿ ಎದುರಿಗೆ ನಿಂತರು, ನೀ ಮುನ್ನುಗ್ಗಿ ದೇಶವ ಕಾಯುವೆ. ಜನಗಣಮನ ಎದೆಯಲ್ಲಿದೆ, ಬಲಿದಾನ ಕೂಡ ನಿನ್ನ ರೆಡಿ. ಸಲಾಂ ಸೋಲ್ಜರ್ ನೀನಿದ್ರಿಲ್ಲ ಡೇಂಜರ್, ಸಲಾಂ ಸೋಲ್ಜರ್ ನೀನಿದ್ರ ಡೇಂಜರ್, ನೀ ದೇಶಕ್ಕೆ ನಮ್ಮ ಪವರ್. ಸಲಾಂ ಸೋಲ್ಜರ್ ನಿನ್ನ ಹೆಸರಿನಲ್ಲಿರೋ ಫೈರ್, ಎಂತ ನಿನ್ನ ಸವರ್, ಗಟ್ಟಿ ಗುಂಡಿಗೆ ಓ ಶಿಸ್ತು ನಡಿಗೆ, ದೇಶ ಕಾಯುವೆ ನೀ ಕೊನೆಯವರೆಗೆ ದಿನ ನಡುಕ, ಆ ವೀರಗೆದೆಗೆ ನಿನ್ನ ಎದೆಯಲ್ಲಿ ಭಯವನು ಕಣಕು ರಣರೋಚಕ. ನಿನ್ನ ನೆರಳೇ ಧೈರ್ಯ ನಮಗೆ, ಕೇಳು ನಿನ್ನ ಹೆಸರೇ ಹೆಮ್ಮೆ ನಮಗೆ, ನಿನ್ನ ಸೇವೆ ಶ್ರೇಷ್ಠ ನಮಗೆ, ಗಡಿಯಲ್ಲಿ ಸಿಡಿಲಿರುವ ಸೈನಿಕ, ಓ ದಿನ ದಿನ ಹೋರಾಟ, ಬಂದಿಕನ ಒಡನಾಟ, ಹೊಸ ಸಮರದ ಸನ್ಸಾಟ, ಓ ನಿನ್ನ ಧೈರ್ಯದ ಸಾಮ್ರಾಟ, ಎತ್ತೋರ ಬಿಟ್ಟಿರುವೆ, ಬೈಗಿಗಳ ತೊಳೆ ತೊರೆದಿರುವೆ, ದೇಶ ದೃಢವಾಗಿ ನಿಂತಿರುವೆ, ನೀ ದೇಶಕ್ಕೆ ಮಿಡಿವಾಗಿವೆ ಇರುವ ಸೋಲ್ಜರ್ ಸೋಲ್ಜರ್. ಈ ಕೇಸರಿ ಬಿಳಿ ಹೆಸರು ನಿನ್ನದೇ ಪ್ರತಿ ಉಸಿರು, ಅಜರಾಮರ ನಿನ್ನ ಹೆಸರು ಅಜರಾಮರ. Thank you.